ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನೆಲ್ಗೆ ಸುಸ್ವಾಗತ. ನಾನಿವತ್ತು ಒಂದು ರುಚಿಕರವಾದಂಥ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡಿರ್ಬೋದು, ಆಗಲೇ ಗೊತ್ತಾಗುತ್ತೆ ನೋಡಿದ ತಕ್ಷಣ ಬಜ್ಜಿ ಮಾಡ್ತಾ ಇರ್ಬೋದು ಅಂತಂದು. ಹೌದು, ನಾನಿವತ್ತು ಬಜ್ಜಿನೇ ಮಾಡ್ತಾಯಿದ್ದೀನಿ. ಉಳ್ಳಾಗಡ್ಡಿ ಬಜ್ಜಿನ, ಈರುಳ್ಳಿ ಬಜ್ಜಿನೇ ಅನ್ಬೋದು, ಉಳ್ಳಾಗಡ್ಡಿ ಬಜ್ಜಿನೇ ಅನ್ಬೋದು, ಅಥವಾ ಪಕೋಡನ ಅನ್ಬೋದು. ಪಕೋಡ ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಆ ಥರ ಬರುತ್ತೆ, ಖಡಕ್ಕಾಗಿ. ಆದರೆ ನಾನು ಸ್ವಲ್ಪ ಮೆತ್ತನೆಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲಿಗೆ ಕಡಲೆಬೇಳೆ ಹಿಟ್ಟನ್ನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಒಂದು ಹಿಡಿ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಬೋದು, ಆದರೆ ನಾನು ಹಸೆ ಖಾರ ಹಾಕ್ತಾಯಿದ್ದೀನಿ. ಹಸೆ ಖಾರ ಹಾಕಿದ ಮೇಲೆ ಕರಿಬೇವು ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ. ಈಗ ಈರುಳ್ಳಿನ ಕಟ್ ಮಾಡಿರೋ ಈರುಳ್ಳಿ ಸಣ್ಣದಾಗಿ ನೈಸಾಗಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೋಬೇಕು. ಆದ ನಂತರ ಅಜ್ವಾನನ ಈ ರೀತಿ ಉಜ್ಜಿಬಿಟ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸೋಡಾ ಪುಡಿ, ನಮಗೆ ಎಷ್ಟು ಬೇಕಾಗುತ್ತೋ ಸೋಡಾ ಅಷ್ಟೊಂದು ಸೋಡಾ ಪುಡಿನ ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪೊಂದು ಹಾಕ್ಕೋಬೇಕು. ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಎಲ್ಲದನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದನ್ನು ಮನೆಯಲ್ಲಿ ಯಾರಾದರೂ ಖಾಲಿ ಕೂತಿದ್ರೆ, ಕೆಲಸ ಇಲ್ಲಪ್ಪ ಹೆಣ್ಮಕ್ಳು ಏನಪ್ಪ ಮಾಡೋದು, ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ, ಈ ರೀತಿಯಾಗಿ ಬಜ್ಜಿಯನ್ನು ಒಂದು ಸಣ್ಣದಾಗಿ ಮನೆ ಮುಂದೆನೂ ಮಾಡ್ಬೋದು, ಅಥವಾ ರೋಡ್ ಸೈಡಲ್ಲಿಯೂ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ರೋಡ್ ಸೈಡಲ್ಲಿ ಒಂದು ಅಂಗಡಿ ಟೈಪ್, ಅಂದರೆ ನೀವು ಬೈಕಲ್ಲಿ ಅಥವಾ ತಳ್ಳೋ ಬಂಡಿನಲ್ಲಿ ಈ ರೀತಿ ಸೆಟಪ್ ಮಾಡ್ಕೊಂಡು ಹೋಗಿ ಸಾಯಂಕಾಲದ ಹೊತ್ತು ಒಂದು 2-3 ತಾಸು ಅಷ್ಟೇ, ಡೈಲಿ ಏನು ಬೇಕಾಗಿಲ್ಲ, ಒಂದು 2-3 ಗಂಟೆ ಈ ರೀತಿಯಾಗಿ ಬಜ್ಜಿ, ಪಕೋಡ, ಮೆಣಸಿನ್ಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಅಲಸಂದಿ ವಡೆ, ಮತ್ತು ಬದನೆಕಾಯಿ ಬೋಂಡ, ಈ ರೀತಿಯಾಗಿ ನಾನಾ ರೀತಿಯಲ್ಲಿ ಬಜ್ಜಿಗಳು ಬರುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಹಾಕ್ಕೊಂಡು ಮಾರಿದ್ರೆ ತುಂಬಾ ವ್ಯಾಪಾರ ಆಗುತ್ತೆ. ಮನೆಯಲ್ಲಿ ಖಾಲಿ ಇರೋರು ಏನಾದರೂ ಇದ್ದರೆ ಏನು ಮಾಡಲಪ್ಪ ಅಂದರೆ ಇದನ್ನು ಮಾತ್ರ ಮಾಡಿ. ಯಾಕಂದರೆ ಇದು ಈಗಿನ ಫುಡ್ಡಲ್ಲ, ಇದು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಬಂದಿರುವಂಥ ಫುಡ್ಡು. ಇದು ಎಲ್ರಿಗೂ ಇಷ್ಟ. ಒಂದು ವೇಳೆ ರೊಟ್ಟಿ ಇದ್ದರೆ, ಆಗಿನ ಕಾಲದಲ್ಲಿ ರೊಟ್ಟಿ ಇತ್ತು, ಏನಾದರೂ ಪಲ್ಯ ಇರಲಿಲ್ಲ ಅಂದರೆ ಅಂಗಡಿಗೆ ಹೋಗ್ಬಿಟ್ಟು ಒಂದು 2 ರೂಪಾಯ್ದು ಬಜ್ಜಿ ತೊಗೊಂಡು ಬಾ ತಿಂದ್ಬಿಡೋಣ ಅಂತೇಳಿ ಅಂತಿದ್ರಂತೆ ರೊಟ್ಟೀಲಿ. ಆವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಈಗಿನ 50 ರೂಪಾಯಿಗೆ ಸಮ ಅಷ್ಟು ಬರ್ತಿತ್ತು. ಇವಾಗ 10 ರೂಪಾಯಿ 30 ರೂಪಾಯಿ ಅಂದರೂ ಕಡಿಮೆನೇ. ನೀವು ಈ ರೀತಿ ಸಣ್ಣ ಸಣ್ಣದಾಗಿ ಹಾಕ್ಕೊಂಡು ನೀವು ಅಲ್ಲೇ ತಿನ್ನೋಕೆ ಕೊಡ್ತೀನಿ ಅಂದರೆ ಒಂದು ಸ್ವಲ್ಪ ಚುರುಮುರಿನ ಹುರ್ಕೊಂಡೋಗಿರಬೇಕು. ಒಂದು ಪ್ಲೇಟಲ್ಲಿ ಸ್ವಲ್ಪ ಚುರುಮುರಿ, ಒಂದು ಒಂದು ಹಿಡಿ ಅಷ್ಟು ಬಜ್ಜಿನ ಹಾಕ್ಕೊಂಡು 20 ರೂಪಾಯಿ ಪ್ಲೇಟಿಗೆ ಅಂತೇಳಿ ಕೊಟ್ಟರು ಕೂಡ ತುಂಬಾ ವ್ಯಾಪಾರ ಆಗುತ್ತೆ, ಲಾಭನೂ ಆಗುತ್ತೆ. ದಯವಿಟ್ಟು ಏನಾದರೂ ಮಾಡ್ಬೇಕನ್ನೋರು ಇದನ್ನು ಮಾಡಿ ನೋಡಿ, ನಿಮ್ಗೆ ಅನುಕೂಲ ಆಗುತ್ತೆ, ಚೆನ್ನಾಗಿ ವ್ಯಾಪಾರನೂ ಆಗುತ್ತೆ. ಸ್ವಲ್ಪ ಮೊದಲು ಮೊದಲಿಗೆ ಕಡಿಮೆ ಬಂಡವಾಳ ತೊಗೊಂಡು ಸ್ವಲ್ಪ ಐಟಮಲ್ಲಿ ವ್ಯಾಪಾರನ ಶುರು ಮಾಡಿ. ನಿಮಗದು ಚೆನ್ನಾಗಿ ಅನ್ನಿಸ್ತು, ನಮ್ಗೆ ಒಳ್ಳೆ ವ್ಯಾಪಾರ ಆಯಿತು, ಲಾಭನೂ ಬಂತು ಅಂತಂದರೆ ಇದನ್ನು ನೀವು ಹೆಚ್ಚಾಗಿ ಅದೆಲ್ಲ ಮಾಲೆಲ್ಲ ತಂದುಬಿಟ್ಟು ಬಂಡವಾಳ ಎಲ್ಲ ತಂದು ಹಾಕಿ ಮಾಡ್ಬೋದು. ಡೇಲಿ ಮಾಡಿ. ಡೇಲಿ ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅಲ್ಲ, ಸಾಯಂಕಾಲದೊತ್ತು ಒಂದು 2 ತಾಸು ಇಲ್ಲ 3 ತಾಸು ಅಷ್ಟೇ ಮಾಡಿ ನೀವು, ಅಷ್ಟೇ ಬೇಕಾದಷ್ಟು ವ್ಯಾಪಾರ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಈ ರೀತಿಯಾಗಿ ಸಣ್ಣ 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 ಸಣ್ಣದಾಗಿ ಹಾಕ್ಕೋಬೇಕು. ನನಗೆ ಈ ರೀತಿ ಸಣ್ಣ ಸಣ್ಣದಾಗಿರೋದಂದ್ರೆ ಭಾಳ ಇಷ್ಟ, ನಮ್ಮ ಮಕ್ಕಳಿಗೂ ಇಷ್ಟ. ದೊಡ್ಡ ದೊಡ್ಡ ಹಾಕಿರ್ತೀವಿ, ದೊಡ್ಡ ದೊಡ್ಡ ಅಂದರೆ ಒಳಗಡೆ ಬೇಯ್ದಿರೋಲ್ಲ, ಸರಿಯಾಗಿ ಹಸಿ ಹಸಿ ಇರುತ್ತೆ. ಹಾಗಾಗಿ ಸಣ್ಣ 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 ಸಣ್ಣದಾಗಿ ಹಾಕ್ಕೋಬೇಕು. ನೀವು ಈ ರೀತಿಯಾಗಿ ಸ್ವಲ್ಪ ಪೂರ್ತಿ ಕೆಂಪಗೆ ಮಾಡ್ಕೋಬಾರ್ದು, ಸ್ವಲ್ಪ ಬೆಳ್ಳಗಿರುವಾಗಲೇ ತೆಗಿಯೋಕೆ ಹೋದರೆ ಅದು ತೆಗಿಯೋದ್ರೊಳಗೆ ಸ್ವಲ್ಪ ಕೆಂಪಾಗುತ್ತೆ. ಪೂರ್ತಿ ಕೆಂಪಾದ್ಮೇಲೆ ನಾವು ತೆಗಿಯೋಕೆ ಹೋದರೆ ತೆಗಿಯೋದ್ರೊಳಗಡೆ ಸ್ವಲ್ಪ ಕರ್ರಗಾಗಿಬಿಡುತ್ತೆ. ಕರ್ರಗಾಗಿದ್ರೆ ಒತ್ತಿದೇನೋ ಅಂತ ಅನ್ಕೋತಾರೆ ಮಂದಿ. ಹಾಗಾಗಿ ಸ್ವಲ್ಪ ಕಲರ್ ಬಂದರೆ ಸಾಕು, ತೆಗೆದುಬಿಡಿ. ಅಕ್ಕಿ ಹಿಟ್ಟು ಯಾಕೆ ಹಾಕಿದ್ನಿ ಅಂದ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ ಅಂತೇಳಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂದರೆ ಅಕ್ಕಿ ಹಿಟ್ಟನ್ನು ತೆಗಿಬೋದು. ಇದಕ್ಕೆ ಮೊಸರು ಕೂಡ ಹಾಕ್ತಾರೆ ಮೆತ್ತಗಾಗಲಿ ಅಂತೇಳಿ. ನಾನು ಮೊಸರು ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ. ಸಿಂಪಲ್ಲಾಗಿ ಪಟ್ ಅಂತ ಮಾಡಬೇಕು ಅಂತ ನಾನು ಈ ರೀತಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮೊದಲನೇ ಸರ್ತಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದೇ ಈಗ ಆಲ್ರೆಡಿ ನೋಡ್ತಾ ಇರೋರು ಇದೇ ರೀತಿ ಸಪೋರ್ಟ್ ಮಾಡಿ, ಮತ್ತು ಡೈಲಿ ನನ್ನ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತೀನಿ. ವ್ಯಾಪಾರಿಗಳಿಗಂತೂ ಈ ಬಿಸ್ನೆಸ್ಸು ತುಂಬಾ ಲಾಭ ಕೊಡುತ್ತೆ. ಇಲ್ಲಿ ನೋಡ್ರಿ, ನಾನು ಈ ರೀತಿಯಾಗಿ ಪೊಟ್ಟಣ ಕಟ್ಕೊಂಡಿದ್ದೀನಲ್ಲ, ಈ ರೀತಿ ಕಟ್ಕೊಂಡು ಈಗ ಇಷ್ಟು ಅದಾವಲ್ರಿ ಬಜ್ಜಿ, ಇಷ್ಟು ಬಜ್ಜಿ ಏನಿಲ್ಲಂದು ಒಂದು 40 ರೂಪಾಯ್ದಾದರೂ ಬಜ್ಜಿ ಇರುತ್ತೆ ಇದು. ನಾವು ಮೊನ್ನೆ ಇಲ್ಲೇ 20 ರೂಪಾಯಿ ತೊಗೊಂಡ್ರೆ ಒಂದಿಷ್ಟೇ ಬಂದಿದ್ವು. ನಾನು ಈಗ ಕಟ್ಟಿರೋದು ಅದ್ರ ಡಬಲ್, ಅವ್ರೇನು ಕೊಟ್ಟಿದ್ರು ನಮ್ಗೆ ಅದ್ರ ಡಬಲ್ ಕಟ್ಟಿದ್ದೀನಿ ನಾನು. 40 ರೂಪಾಯ್ದಾಗುತ್ತೆ ಇದಿಷ್ಟು. ನೀವು ಈಗ ಇಷ್ಟೇ ನೀವು ಕೊಟ್ಕೊತ ಹೋದ್ನಂದ್ರೆ ತುಂಬಾ ವ್ಯಾಪಾರ ಆಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಈಗ ಬಜ್ಜಿ ಎಲ್ಲ ರೆಡಿ ಆಗ್ಯಾವ ನಮಗೆ ತಿನ್ನೋದಕ್ಕೆ. ನಾನು ಈಗ ಅದಕ್ಕೆ ಸ್ವಲ್ಪ ಕಾಟ್ವಾ ಗರಂ ಮಸಾಲೆನ ಉದುರಿಸ್ಬಿಟ್ಟು ಎಲ್ಲದಕ್ಕೂ ಮಿಕ್ಸ್ ಮಾಡಿಬಿಟ್ಟು ನಾವೀಗ ತಿಂತೀವಿ, ತುಂಬಾ ಟೇಸ್ಟಿಯಾಗಿದ್ದಾವೆ. ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಹೇಳಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.